ಪ್ರಜಾಪ್ರಭುತ್ವದ ಹಬ್ಬ, ಮತದಾನ ಪ್ರಕ್ರಿಯೆ. ನಾವೆಲ್ಲರೂ ನಮ್ಮ ನಮ್ಮ ಮತವನ್ನು ಚಲಾಯಿಸಬೇಕು. ಯಾರೇ ಒಬ್ಬ ಮತದಾರ ಮತಗಟ್ಟೆಗೆ ಬಂದು ಮತ ಚಲಾಯಿಸಿಲ್ಲ ಅನ್ನುವಂಥ ಒಂದು ಸಂದರ್ಭ ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಸ್ವೀಪ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಾವು ಹಳಿಯಾಳ ನಗರದ ಸಾರ್ವಜನಿಕರಲ್ಲಿ ನನ್ನ ವಿನಂತಿ ಇಷ್ಟೇ, ಮತದಾನ ಪ್ರಕ್ರಿಯೆ ನಮ್ಮ ಜಿಲ್ಲೆಯಲ್ಲಿ ಮೇ ಏಳನೇ ತಾರೀಕು ನಡೀತಾ ಇದೆ. ಆ ದಿನ ತಾವೆಲ್ಲರೂ ಮತಗಟ್ಟೆಗೆ ಖುದ್ದಾಗಿ ಬರಬೇಕು ಮತ್ತು ಮತ ಚಲಾಯಿಸಬೇಕು. ಮತಗಟ್ಟೆನಲ್ಲಿ ನಾವು ಎಲ್ಲ ರೀತಿಯ ಸೌಲಭ್ಯಗಳನ್ನು ಮಾಡಿದ್ವಿ. ಅದರ ಜೊತೆ ಜೊತೆಗೆ ಎಂಬತ್ತೈದಕ್ಕಿಂತ ಹೆಚ್ಚು ವಯಸ್ಸಾದವರು, ಎಂಬತ್ತೈದು ಪ್ಲಸ್ ಅವರಿಗೆಲ್ಲರಿಗೂ ನಾವು ಮನೆಯಲ್ಲಿಯೇ ಮತದಾನ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮೊದಲನೇ ಬಾರಿಗೆ ಚುನಾವಣಾ ಆಯೋಗ ಮಾಡ್ತಾ ಇದೆ. ಎಂಬತ್ತೈದು ಹಿಡ್ಕೊಂಡು ನೂರು ವಯಸ್ಸು ಮೇಲ್ಪಟ್ಟವರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ನೂರು ಎರಡು ಮೇಲ್ಪಟ್ಟಂಥ ಒಂದು ವೋಟರ್ ಸಂಖ್ಯೆನೂ ನಮ್ಮ ಜಿಲ್ಲೆಯಲ್ಲಿ ಇದೆ. ಅಂಥವ್ರ ಪಟ್ಟಿಯನ್ನು ಮಾಡಿ ನಮ್ಮ ಬಿ ಎಲ್ ಒಗಳು ಮನೆ ಮನೆಗೆ ಟ್ವೆಲ್ ಡಿ ಅನ್ನುವಂಥ ಒಂದು ಫಾರ್ಮನ್ನು ಕೊಟ್ಟು ಅದರಲ್ಲಿ ಯಾರಾದರೂ ಮನೆಯಲ್ಲಿ ವೋಟ್ ಮಾಡ್ತೀವಿ ಅಂತ ಹೇಳ್ತಾರೆ, ಅವರಿಗೆ ನಾವು ಟ್ವೆಲ್ ಡಿ ಕೊಡ್ತೀವಿ. ಅವ್ರು ಯಾರು ಆಪ್ಟ್ ಮಾಡ್ತಾರೆ, ಹೌದು ನಾವು ಮನೆಯಲ್ಲೇ ವೋಟ್ ಮಾಡ್ತೀವಿ ಅಂದರೆ ಸರಿ, ಅವರಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ. ಇಲ್ಲ ಯಾರು ನಾವು ಮತಗಟ್ಟೆಗೆ ಬರ್ತೀವಿ, ನಮ್ಮ ನೂರು ವರ್ಷ ಆದ್ರೂ ನಾವು ತುಂಬ ಗಟ್ಟಿ ಮುಟ್ಟಿದ್ದೀವಿ, ಬರ್ತೀವಿ, ನಾವು ಮತ ಚಲಾಯಿಸ್ತೀವಿ ಅಂದರೆ ಅವರಿಗೂ ಕೂಡ welcome. So ಇಂತಹ ಒಂದು ಕಾರ್ಯಕ್ರಮ ಅಂದರೆ ನಮ್ಮ ಪ್ರಜಾಪ್ರಭುತ್ವದ ಹಬ್ಬ, ನಮ್ಮ ಒಂದು ನೇತಾರರನ್ನು ಆಯ್ಕೆ ಮಾಡುವಂತಹ ಒಂದು ಹಕ್ಕು ಚುನಾವಣೆ ಒಂದು ಸಂದರ್ಭದಲ್ಲಿ, ಅದಕ್ಕೆ ಸಂವಿಧಾನದ ಅಡಿಯಲ್ಲಿ ನಮಗೆ ಕೊಟ್ಟಿರುವಂಥ ಹಕ್ಕನ್ನು ಎಲ್ಲರೂ ಚಲಾಯಿಸಬೇಕು. ನಮ್ಮ ಮಹಿಳೆಯರು ಬಂದಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ, ಅವರಿಗೂ ಕೂಡ ನಾನು ಎಲ್ಲ ಹೇಳೋದಷ್ಟೇ. ನಮ್ಮ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ, ಆಮೇಲೆ ಎಲ್ಲ ಹಳಿಯಾಳ ನಗರದ ಜನತೆಗೆ ನಾವು ಒಂದು ಸಂದೇಶ ಕೊಡಬೇಕಾಗಿದೆ. ಸರ್ಕಾರದ ವತಿಯಿಂದ ನಾವು ಏನು ಕಾರ್ಯಕ್ರಮ ಇದು ಮಾಡ್ತಾ ಇದ್ದೀವಿ, ಎಲ್ಲರೂ ಮತಗಟ್ಟೆಗೆ ಬನ್ನಿ, ಮತ ಚಲಾಯಿಸಿ ಅನ್ನುವಂಥದ್ದು. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಂದರೆ ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಬೇಕು ಮತ್ತು ಮತದಾನ ಮೇ ಏಳರಂದು ಮತ ಚಲಾಯಿಸಬೇಕು ಅನ್ನುವಂಥ ಮಾತನ್ನು ಪುನಃ ನಾನು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಬಾರಿಯ ಚುನಾವಣೆ, ವಿಧಾನಸಭೆ ಚುನಾವಣೆ ಆಗಿತ್ತು ಏಪ್ರಿಲಲ್ಲಿ, ತಮಗೆಲ್ಲ ಗೊತ್ತಿರುವಂತೆ. ಆವಾಗ ನಮ್ಮ ಮತದಾನದ ಒಂದು ಫಲಿತಾಂಶ ನೋಡಿದಾಗ, ಅಂದರೆ ಎಷ್ಟು ಜನ ವೋಟರ್ಸ್ ಮಾಡಿದ್ದಾರೆ, ಅದು ಪರ್ಸೆಂಟೇಜ್ ಆಫ್ ವೋಟರ್ಸ್ ನೋಡಿದಾಗ ಎಪ್ಪತ್ತೆಂಟು ಶೇಕಡ ಆಗಿದೆ. ಈ ಸರಿ ನಾವು ಏನು ಹೇಳೋದು ಅಂತಂದರೆ ನೂರಕ್ಕೆ ತೊಂಬತ್ತಾಗಬೇಕು, ನೂರಕ್ಕೆ ತೊಂಬತ್ತೈದು ಆಗಬೇಕು ಅಂತ ಹೇಳುವಂಥದ್ದು. ಸೊ ಸೆವೆಂಟಿ ಏಯ್ಟ್ ಪರ್ಸೆಂಟೇಜ್ ಏನಾಗಿದೆ ಅದಕ್ಕಿಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಮತದಾನ ಆಗಬೇಕು. ಹೆಚ್ಚಿನ ಮತದಾನ ಮಾಡುವಂಥ ಗುರಿಯನ್ನು ಇಟ್ಕೊಂಡು ಈ ಸ್ವೀಪ್ ಕಾರ್ಯಕ್ರಮ ಮಾಡಿದ್ದೀವಿ. ಇಲ್ಲಿ ಬಂದಂಥ ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತೇನೆ. ನಾವು ಈಗೊಂದು ಜಾಥಾ ಈಗ ಪ್ರಾರಂಭ ಮಾಡೋಣ. ನಮ್ಮ ಎ ಆರ್ ಒ ಇದ್ದಾರೆ, ಅವರು ಈ ಒಂದು ಹಳಿಯಾಳ ವಿಧಾನಸಭಾ ಕ್ಷೇತ್ರದ.